ಬೆಂಗಳೂರಲ್ಲಿ ಒಂದು ಭಯಾನಕವಾಗಿರುವಂತ ಘಟನೆ ಆಗಿದೆ. ಕಾರ್ನ ಒಳಗೆ ಉದ್ಯಮಿ ಬೆಂಕಿಯನ್ನ ಹಚ್ಕೊಂಡು ಸೂಸೈಡ್ ಅನ್ನ ಮಾಡ್ಕೊಂಡಿದ್ದಾರೆ. ಪೆಟ್ರೋಲ್ ಸುರ್ಕೊಂಡು ಉದ್ಯಮಿ ಬೆಂಕಿಯನ್ನ ಹಚ್ಕೊಂಡಿದ್ದಾರೆ. ಬ್ಯಾಡ್ರಹಳ್ಳಿ ಬಳಿಯಲ್ಲಿ ಕಾರ್ನಲ್ಲೇ ಉದ್ಯಮಿ ಪ್ರದೀಪ್ ಅನ್ನೋರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ನಿರ್ಜನ ಪ್ರದೇಶಕ್ಕೆ ಹೋಗಿದ್ದಾರೆ ಕಾರ್ ತಗೊಂಡು. ಅವರು ಪೆಟ್ರೋಲ್ ಬಂಕ್ ಹೋಗೋದು, ಪೆಟ್ರೋಲನ್ನು ಖರೀದಿ ಮಾಡೋದು, ನಿರ್ಜನ ಪ್ರದೇಶಕ್ಕೆ ಹೋಗೋದು, ಕಾರ್ಗೆ ಬೆಂಕಿ ಹೊತ್ಕೊಳ್ಳೋದು ಎಲ್ಲವೂ ಕೂಡ CCTVಯಲ್ಲಿ ರೆಕಾರ್ಡ್ ಆಗಿದೆ. ಕ್ರಿಕೆಟ್ ಆಡ್ತಾ ಇದ್ರು ಹುಡುಗರು, ಈ ಥರದೊಂದು ಘಟನೆ ಆಗಿದೆ ಅಂತ ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ. ಪೊಲೀಸರು ಬರುವಷ್ಟರಲ್ಲಿ ಪ್ರದೀಪ್ ಸುಟ್ಟು ಕರಕಲಾಗಿದ್ದಾರೆ. ಆತ್ಮಹತ್ಯೆಗೆ ಪೆಟ್ರೋಲ್ ಖರೀದಿ ಮಾಡಿರ್ತಾರೆ ಪ್ರದೀಪ್. News 18ಗೆ ಪೆಟ್ರೋಲ್ ಖರೀದಿ ಮಾಡಿರುವಂತಹ ದೃಶ್ಯ ಲಭ್ಯವಾಗಿದೆ. ಸಾಲದ ಸುಳಿಯಿಂದ ಆತ್ಮಹತ್ಯೆಗೆ ಅವರು ಶರಣಾಗಿದ್ದಾರೆ ಅಂತ ಶಂಕೆ ವ್ಯಕ್ತವಾಗಿದೆ. ಇನ್ನು ಬೆಂಗಳೂರಿನ ನಾಗರಬಾವಿ ನಿವಾಸಿ ಪ್ರದೀಪ್ ಫುಡ್ ಕನ್ಸಲ್ಟೆನ್ಸಿ ಸರ್ವಿಸ್ ಅನ್ನು ನಡೆಸ್ತಾ ಇದ್ರು. ಪ್ರದೀಪ್ CDR ತೆಗೆದು ತನಿಖೆಯನ್ನ ಸದ್ಯಕ್ಕೆ ಪೊಲೀಸರು ನಡೆಸ್ತಾ ಇದ್ದಾರೆ. ಯಾವ ಕಾರಣದಿಂದಾಗಿ ಈ ತರ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ತುಂಬಾ ಸಾಲ ಮಾಡ್ಕೊಂಡಿದ್ರು ಅಂತ ಹೇಳಿ ಮಾಹಿತಿಗಳು ಸಿಕ್ಕಿದೆ.